ಕರ್ತವ್ಯದಲ್ಲಿ ಕಾರಣ ಹುಡ್ಕೋದಿಲ್ರಿ, ಕರೆಂಟ್ ಕೊಡಾಕ ನದಿಗ ಹಾರ್ತಾರ HESCOM ಪವರ್ ಮ್ಯಾನ್ಗಳು. ಗಂಡು ಮೆಟ್ಟಿದ ನಾಡಿನಲ್ಲಿ ಗಂಡೆದೆಯ ಪವರ್ ಮ್ಯಾನ್ಗಳು. ಕರೆಂಟ್ ಕೊಡಾಕ ಕೃಷ್ಣಾ ನದಿಗೆ ಹಾರಿದ ಅನಿಲ್, ಸುನಿಲ್, ಚನ್ನಬಸು. ತುಂಬಿ ಹರಿಯುತ್ತಿರುವ ಹೊಳೆಯಲ್ಲಿ ಈಜಿ ಹೋಗಿ ವಿದ್ಯುತ್ ದುರಸ್ತಿ ಮಾಡಿದ ಹೆಮ್ಮೆಯ HESCOM ಪವರ್ ಮ್ಯಾನ್ಗಳು. ಕರ್ನಾಟಕವೇ ಕೊಂಡಾಡುತ್ತಿದೆ ಗಂಡೆದೆಯ ಪವರ್ ಮ್ಯಾನ್ಗಳ ಸಾಹಸಗಾಥೆ. ಮನೆ ಮಠ ಚಿಂತೆ ಬಿಟ್ಟು ದಿನರಾತ್ರಿ ಕೆಲಸ ಮಾಡುವ ಪವರ್ ಮ್ಯಾನ್ಗಳಿಗೆ ಒಂದ್ ಸಲ್ಯೂಟ್. ಮಳೆಗಾಲದಲ್ಲಿ ಮೈಮುರಿದು ಕೆಲಸ ಮಾಡುವ ಮಾರ್ಗದಾಳುಗಳಿಗೆ ನಿಮ್ಮ ವಾಣಿಯ ವಂದನೆಗಳು.
ಹಲೋ.
ಹಲೋ ಹಲೋ.
ನಮಸ್ತೆ, ಅನಿಲ್ ಅವರಾ?
ನಮಸ್ತೆ. ಹಾಂ, ನಮಸ್ತೆ ಸರ್.
ನಮಸ್ತೆ, ನಾನು ಬೆಂಗಳೂರಿಂದ ಬಳಗಾರ ಅಂತ ಮಾತಾಡೋದು.
ಹಾಂ ಹಾಂ ನಮಸ್ತೆ ಸರ್.
ನಮಸ್ತೆ, ಚೆನ್ನಾಗಿದ್ದೀರಾ?
ಹಾಂ ಸರ್, ಚೆನ್ನಾಗಿದೆ. ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ. ಆಮೇಲೆ ನಿಮ್ದು ಒಂದು ವಿಡಿಯೋ ನೋಡಿದೆ.
ಹಾಂ ಸರ್.
ಏನದು?
ಮೊನ್ನೆ ಸರ್ ಲೈನ್ ಇಲ್ಲಾಗಿದೆ ಸರ್ ಇಲ್ಲಿ.
ಏನಾಗಿತ್ತು?
ಟೌನಲ್ಲಿ ಅರ್ಧ ಲೈನ್ ಇದನ್ನಾಗಿದೆ ಸರ್, ನೀರು ಸಲುವಂದ್ರೆ ಕಟ್ ಮಾಡಿದ್ದೀವಿ.
ಓಕೆ.
ಅದನ್ನು ಅರ್ಧ ಊರು ಲೈಟ್ ಇಲ್ಲಾಗಿದೆ ಸರ್. ಅದ್ರ ಸಂಬಂಧ ಅರ್ಧ ಊರಿಗೆ ಲೈಟ್ ಕೊಡೋ ಸಂಬಂಧ.
ಚೇಂಜ್ ಓವರ್ ಮಾಡಬೇಕಾಗಿತ್ತು ನೀವು, ಜಂಪ್ ತೆಗೆದು.
ಹಾಂ ಸರ್, ಹಾಂ ಸರ್, ಜಂಪ.
ಅದೇ ಯಾವ್ದು ಏನದು, ನದಿನ ಏನದು ಹಂಗೆ ನೀರು ಹರಿತಿತ್ತಲ್ಲ?
ಹಾಂ ಸರ್, ಅದು ನದಿ ನೀರ್ದೇನ ಹಳ್ಳ ಇದೆ ಸರ್ ಅಲ್ಲಿ.
ಯಾವ ನದಿ ಅದು?
ಈ ಕೃಷ್ಣಾ ನದಿನೇ ಸರ್ ನಮ್ಮದು.
ಓ, ಕೃಷ್ಣಾ ನದಿ ನೀರು. ಯಾವ ಜಾಗ ಅದು?
ಚಿಂಚಲಿ ಅಂತ ಹೇಳಿ ಸರ್, ಇಲ್ಲಿ ರಾಯಬಾಗ್ ತಾಲೂಕು ಚಿಂಚಲಿ ಸರ್.
ಚಿಂಚಲಿ, ರಾಯಬಾಗ್ ತಾಲೂಕ್ ಚಿಂಚಲಿ ಅಂತ.
ಹಾಂ ಸರ್.
ಓಕೆ, ಇವಾಗ ನೀರು ಹಂಗೆ ಹರಿತಿತ್ತಲ್ಲ, ಅಂದ್ರೆ ಒಂದು ಸ್ವಲ್ಪ ಫೋರ್ಸ್ ಆಗೇ ಇತ್ತು, ನೀರೇನು ನಿಧಾನಕ್ಕೆ ಏನು ಹರಿತಿದ್ದಿಲ್ಲ.
ಹಾಂ ಸರ್. ಹಾಂ ಸರ್.
ನನಗೆ ವಿಡಿಯೋದಲ್ಲಿ ಕಾಣಿಸಿದ್ದು.
ಹಾಂ ಸರ್.
ಆ ಫೋರ್ಸಲ್ಲಿ ಹೆಂಗ್ ಹೋದ್ರಿ ಎಲ್ಲರಿಗೂ?
ಇಲ್ಲ ಸರ್, ಅಲ್ಲಿ ರೋಡ್ ಇತ್ತು ಅರ್ಧ ಮಟ್ಟ ಐತೆ ಸರ್.
ಹ್ಞೂ.
ಅರ್ಧ ಮಟ್ಟ ರೋಡ್ ಅಂತ ನಡ್ಕೋತ ಹೋದ್ವಿ ಸರ್. ನಾನು ಮತ್ತು ನಮ್ಮ ಸೀನಿಯರ್ ಅದು ಇದ್ರು ಸರ್.
ಏನು ಹೆಸರು ಅವ್ರದ್ದು?
ನಾವು ಸುನೀಲ್, ಅದು ಸುನೀಲ್ ಸರ್, ಸುನೀಲ್ ಶಿವಾಪುರ ಸರ್ ಅಂತ ರೀ.
ಓಕೆ, ಅವರೇನು?
ಮತ್ತು ಚನ್ನಬಸು ಯಡವಣ್ಣವ್ರು ಅಂತ ಹೇಳ್ರಿ.
ಓಕೆ, ಅವರೇನು? ಅವ್ರು ಲೈನ್ ಮ್ಯಾನಾ?
ಒಬ್ರು ಲೈಮನ್ ಸರ್, ಒಬ್ರು JLM ಇದ್ರು ಸರ್.
ಒಬ್ಬರು JLM, ಒಬ್ಬರು ಲೈನ್ ಮ್ಯಾನು. ಓಕೆ ಸರಿ, ವಿಡಿಯೋ ಮಾಡಿದವ್ರು ಯಾರು?
ಹಾಂ ಸರ್.
ವಿಡಿಯೋ ಮಾಡಿದವರು ಆನಂದ್ ಕೆಂಗಾಲೆ ಅಂತ ಹೇಳಿ ಸರ.
ಓಕೆ, ನೀವು ಒಟ್ಟು 3 ಜನ ಹೋಗಿದ್ದ ಅಲ್ಲಿ?
ALM ಮತ್ತು ಹಾಂ ಸರ್, ನಮ್ಮ ಸೀನಿಯರ್ಸ್ ಅದು ಇದ್ದರು ಸರ್ ಅಲ್ಲಿ ದಡದಲ್ಲಿ ನಮ್ಮ ಸೀನಿಯರ್ಸ್ ಕೃಷ್ಣಪ್ಪನವ್ರು ಅಂತ ಸರ್ ಸೀನಿಯರ್ಸ್ ಅದು ಇದ್ದರು ಸರ್.
ಹಾಂ. ಹ್ಮ್ ಹ್ಮ್ ಹ್ಮ್.
ಅವರೆಲ್ಲರೂ ಇದ್ದರು ಸರ್ ನಮ್ಮ.
ಓಕೆ, ಇವಾಗ ಅಷ್ಟು ಹರಿಯೋ ನೀರಲ್ಲಿ ನೀವು ಹೋದ್ರಿ ಸರಿ, ಅದು ರೋಡೇ ಇರ್ಲಿ ಏನೇ ಇರ್ಲಿ, ನೀರಂತೂ ಹರಿತಿತ್ತು ಜೋರಾಗಿ.
ಹಾಂ ಸರ್.
ಅಕಸ್ಮಾತ್ ಆಗಿ ನೀವು ಹೊಡ್ಕೊಂಡು ಹೋಗಿದ್ರೆ?
ಇಲ್ಲ ಸರ್, ಸೇಫ್ಟಿ ಇತ್ತಲ್ಲ ಸರ್ ನಮ್ಮ.
ಹಾಂ, ಅಲ್ಲ ಯೋಚನೆ ಮಾಡ್ಬೇಕು ಅಲ್ಲ, ಏನ್ ಸೇಫ್ಟಿ ಇತ್ತು ನಿಮಗೆ? ನೀವು ನಾರ್ಮಲ್ ಆಗಿ ಹೋಗಿದ್ರಿ, ನಿಮ್ಗೇನ್ ಲೈಫ್ ಜಾಕೆಟ್ಸ್ ಇದ್ದಿಲ್ಲ, ಏನಿದ್ದಿಲ್ಲ, ಕರೆಕ್ಟಾ?
ಹೌದು ಹೌದು ಸರ್.
ಅಂಥದ್ರಲ್ಲಿ ನೀವು ಅಷ್ಟು ಧೈರ್ಯ ಮಾಡಿ 3 ಜನ ಹೋದ್ರಲ್ಲ, ಅಕಸ್ಮಾತ್ ಆಗಿ ನೀರ್ ಫೋರ್ಸ್ ಆಗಿ ಎಳ್ಕೊಂಡು ಹೋಯ್ತು, ಇನ್ನೊಂದು ಮತ್ತೊಂದು, ಇವಾಗ ರೋಡ್ ಅಂತೀರಾ, ಇನ್ನೊಂದು ಮತ್ತೊಂದು ಇರುತ್ತೆ, ಕಲ್ಲೇ ಅಡ್ಡ ಬಂತು, ಏನೇ ಅಡ್ಡ ಬಂದ್ರು ನಿಮ್ ಪ್ರಾಣಾಪಘಾತ ಆಗ್ತಿದ್ದಿಲ್ವಾ?
ಹಾಂ ಸರ್. ಆಗುತ್ತೆ ಸರ್, ಬಟ್
ಮತ್ತೆ ಅದನ್ನೆಲ್ಲ ಯೋಚನೆ ಮಾಡ್ಬೇಕಲ್ಲ.
ಇಲ್ಲ ಸರ್, ಕನ್ಸ್ಯೂಮರ್ ಪ್ರಾಬ್ಲಮ್ ಆಗುತ್ತಲ್ಲ ಸರ್.
ಹೋಟೆಲ್ ಕರೆಂಟ್ ಕೊಡ್ಬೇಕಾಗಿತ್ತು, ಆಫೀಸರ್ಸ್ ಹೇಳಿದ್ರು, ಹೋದ್ರಿ, ನೀರ್ಗೆ ಎಗರಿದ್ರಿ, ಕಂಬ ಹತ್ತಿದ್ರಿ, ಚೇಂಜ್ ಓವರ್ ಮಾಡಿದ್ರಿ, ಕರೆಂಟ್ ಕೊಟ್ರಿ.
ಹಾಂ ಸರ್.
<laughs> ಗ್ರೇಟ್ ಅನಿಲ್, ಗ್ರೇಟ್. ತುಂಬಾ ಅದ್ಭುತವಾದ ಕೆಲಸ ಮಾಡಿದ್ದೀರಾ. ಈ ಮಳೆಗಾಲದಲ್ಲಿ ಒಬ್ಬೊಬ್ಬ ಪವರ್ ಮ್ಯಾನ್ ಏನ್ ಕಷ್ಟ ಪಡ್ತಾನೆ ಅನ್ನೋದನ್ನ ನೀವು ನಿಜವಾಗ್ಲೂ ನಿಮ್ಮ ಒಂದು ವಿಡಿಯೋ ಮುಖಾಂತರ ತೋರ್ಸ್ಕೊಟ್ಟಿದ್ದೀರಾ. ಯಾಕಂದ್ರೆ ಇವತ್ತು ನಾರ್ಮಲ್ ಆಗಿ ಒಂದು ನೀರಿದೆ ಅಂದ್ರೆ ಅವನಲ್ಲಿ ಹೆಜ್ಜೆ ಇಡೋದಕ್ಕೆ, ಗಾಡಿ ಇಳ್ಸೋದಕ್ಕೆ 100 ಸರಿ ಯೋಚನೆ ಮಾಡ್ತಾನೆ ರೋಡಲ್ಲಿ, ನಾರ್ಮಲ್ ರೋಡಲ್ಲಿ ಮಳೆ ಬಂದಾಗ.
Thank you sir.
ಅಂಥದ್ದು ನೀವು ಕರೆಂಟ್ ಕೊಡ್ಬೇಕನ್ನೋ ಉದ್ದೇಶಕ್ಕೆ 3 ಜನ ಹಂಗೆ ಏಕಾಏಕಿ ಹರಿಯೋ ನೀರಿಗೆ ಎಗರಿ ಹೋಗಿ ಅಲ್ಲಿ ಜಂಪ್ ತೆಗೆದು ಕರೆಂಟ್ ಕೊಟ್ಟಿದ್ದೀರಾ.
ಹೌದು.
ಯಾವ್ಯಾವ ಊರಿಗೆ ಹೋಗುತ್ತೆ? ಚಿಂಚೋಳಿ ಮತ್ತೆ?
ಚಿಂಚಲಿ ಸರ್, ಬಿರಡಿ ಬೇಕೇರಿ ಅಂತ ಬರುತ್ತೆ ಸರ್ ಮುಂದುಗಡೆ.
ಹಾಂ ಹಾಂ.
ಆ ಬಿರಡಿ ಬೇಕೇರಿದಿಂದ ಜಂಪ್ ಬಿಚ್ಚಿದೆ ಸರ್ ನಾವು.
ಓಕೆ
ಇಲ್ಲಿ ಚಿಂಚಲಿ ಊರಿಗೆ ಅಂತ ಕೊಟ್ಟಿದ್ದೆ ಸರ್ ನಾವು.
ಓಕೆ.
ಅಲ್ಲಿ ಬಿರಡಿ ಬೇಕೇರಿದಿಂದ ರಾಯಬಾಗದಿಂದ ಬರೋದು ಸಪ್ಲೈ ಅವ್ರು ಕನೆಕ್ಷನ್ ಕೊಟ್ಕೊಂಡಿರು ಸರ್.
ಹ್ಞೂ. ಒಟ್ಟಲ್ಲಿ ಅವತ್ತು ಮಳೆ ಬಂದ್ರು ಅಷ್ಟು ನೀರು ಹರಿದ್ರು, ಕೃಷ್ಣಾ ನದಿಯಿಂದ ಬಂದಂತ ಒಂದು ಕೋಡಿ, ಅದು ಕೋಡಿ ಬಿದ್ದಿತ್ತಾ? ನೀರು ಕೋಡಿ ಹರಿದಿರೋದು ಅದು?
ಹಾಂ ಸರ್. ಹಾಂ ಹೌದು ಸರ್.
ನಿಜವಾಗ್ಲೂ ತುಂಬಾ ಅದ್ಭುತ ಸಾಧನೆ ಮಾಡಿದಾರ ನೀವು, ಬಸವರಾಜು, ಅನಿಲು, ಆಮೇಲೆ ಸುನೀಲು.
ಹ್ಞೂ.
ತುಂಬಾ ಅದ್ಭುತವಾದ ಕೆಲಸ ಮಾಡಿದ್ದೀರಾ. ತುಂಬಾ ಸುರಕ್ಷತೆಯಿಂದ ಕೆಲಸ ಮಾಡಿ. ಈ ಮಳೆಗಾಲದಲ್ಲಿ ನಿಮ್ಗೆಲ್ಲ ತುಂಬಾ ಕಷ್ಟ ಇರುತ್ತೆ.
ಹೌದು.
ತುಂಬಾ ನೋಡಿ, ಈ ತರ ಕರೆಂಟ್ ಹೋದಾಗ ನೀವೆಲ್ಲ ಧೈರ್ಯವಾಗಿ ಮುಂದೆ ನುಗ್ಗಿ ಕೆಲಸ ಮಾಡೋಂಥ ನಿಮ್ಮಂತ ಯುವಕರು ಎಸ್ಕಾಮ್ಗಾಗಿರ್ಬೋದು, ಎಲ್ಲ ಎಸ್ಕಾಮ್ಗಳಿಗಾಗಿರ್ಬೋದು ಅತ್ಯವಶ್ಯಕವಾಗಿದೆ.
ಹಾಂ. ಓಕೆ.
ದಯವಿಟ್ಟು ಮುನ್ನೆಚ್ಚರಿಕೆಯಿಂದ ಕೆಲಸ ಮಾಡಿ. ನೀವೆಲ್ಲ ಈ ಎಸ್ಕಾಮ್ಗಳ ಆಸ್ತಿ. ನೀವು ಅನ್ಕೋಬೋದು ಏನೋ ಸಂಬಳ ಬರುತ್ತೆ ಹುಡುಗರು, ಏನೋ ಮಾಡೋಣ ಕೆಲಸ ಮಾಡಬೇಕು ಅಂತ ಮಾಡಬೇಡಿ.
Okay sir.
ನೀವೆಲ್ಲ ಆಸ್ತಿಗಳಿದ್ದಂಗೆ. ನಿಮ್ಮಂಥ ಲೈನ್ ಮ್ಯಾನ್ಗಳು, ನಿಮ್ಮಂಥ ಪವರ್ ಮ್ಯಾನ್ಗಳು ಅತ್ಯವಶ್ಯಕವಾಗಿ ಪ್ರತಿಯೊಂದು ಎಸ್ಕಾಮ್ಗಳಿಗೂ ಇದೆ. ತುಂಬಾ ಒಂದು ಒಳ್ಳೆ ಕೆಲಸ ಮಾಡಿದ್ರೆ. ಮದುವೆ ಆಗಿದೆಯಾ?
ಇಲ್ಲ ಸರ್, ಇನ್ನೂ ಆಗಿಲ್ಲ.
ಮದುವೆ ಆಗಿಲ್ಲ. ಓಕೆ. ಬಸವರಾಜ್ ಅವ್ರಿಗೆ?
ಮ್ಯಾರೇಜ್ ಆಗಿದೆ ಸರ್.
ಅವ್ರಿಗೆ ಎಷ್ಟು ಜನ ಮಕ್ಕಳು?
ಸುನಿಲ್ ಅವ್ರಿಗೆ ಬಸವರಾಜ್ ಅವರಿಗೆ ಒಬ್ಬರು ಮಗು ಇದೆ ಸರ್.
ಹ್ಮ್ ಹ್ಮ್.
ಸುನಿಲ್ ಅವ್ರಿಗೆ ಒಂದು 3 ಮಗು ಇದೆ ಸರ್.
3 ಮಗು ಇದೆ. ಏನಿರ್ಬೋದು ಅಂದಾಜು ವಯಸ್ಸು ಅವ್ರಿಗೆ?
ಆ ಮಕ್ಕಳಿಗೆ?
ಚನ್ನಬಸವ ಅವರ ಮಗುಗೆ 2 ವರ್ಷ ಇರುತ್ತೆ ಸರ್.
2 ವರ್ಷ.
ಹಾಂ ಸರ್.
ಸರಿ, ಇವ್ರಿಗೆ ಸುನೀಲ್ ಅವ್ರಿಗೆ?
ಸುನಿಲ್ ಅವರು ಸರ್, ಅವ್ರದ್ದು ಒಂದು 2-3 ಅದು ಇರುತ್ತೆ ಸರ್.
ನೋಡಿದ್ರಾ, ಚಿಕ್ಕ ಚಿಕ್ಕ ಮಕ್ಕಳು ಇದ್ರೂ ನೀವು ಏನನ್ನೂ ತಲೆ ಕೆಡಿಸ್ಕೊಳ್ಳದೆ ನೀರಿಗೆ ಎಗರಿದ್ದೀರ ಅಂದ್ರೆ ನಿಮ್ಮ ಒಂದು ಕೆಲಸದ ಪ್ರಾಮಾಣಿಕತೆ ಎಷ್ಟಿದೆ ಅಂತ ಇಲ್ಲೇ ಗೊತ್ತಾಗುತ್ತೆ. ಅನಿಲ್, ತುಂಬಾ ಒಂದು ಒಳ್ಳೆ ಕೆಲಸ ಮಾಡಿದ್ದೀರಾ. ನಿಮ್ಮ HESCOM MD ನಿಮ್ಮನ್ನು ಗುರುತಿಸಿ ಸನ್ಮಾನಿಸ್ಲಿ ಅಂತ ಹೇಳ್ಬಿಟ್ಟು ನಿಮ್ಮ ವಾಣಿ ಕಡೆಯಿಂದ ನಾನು ಸಹ ಬಯಸ್ತೀನಿ. ಯಾಕಂದ್ರೆ ನಿಮ್ಮಂತ ಒಬ್ಬ ಏನು ಜೀವದ ಹಂಗು ತೊರೆದು ಕೆಲಸ ಮಾಡುವಂತ ಯುವಕರು ತುಂಬಾ ಒಂದು ಅದ್ಭುತವಾದ ಕೆಲಸ ಮಾಡಿದ್ದೀರಾ. ತುಂಬಾ ತುಂಬಾ ಖುಷಿ ಆಯ್ತು ನಿಮ್ ಕೆಲಸ ನೋಡಿ. ಆದ್ರೆ ಸೇಫ್ಟಿಗೆ ಒತ್ತು ಕೊಡಿ, ಸೇಫ್ಟಿ ಇಲ್ದಂಗೆ ಯಾವ್ದು ಕೆಲಸ ಮಾಡಕ್ ಹೋಗ್ಬೇಡಿ.
Okay sir.
ನೀವು ಆ ಮಳೆಯಲ್ಲಿ ಆ ನೀರಲ್ಲಿ ಸೇಫ್ಟಿನ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೂ ನಮಗೂ ಬೇಜಾರಾಗುತ್ತೆ. ಯಾಕಂದ್ರೆ ನೀವು ಹೋಗಿ ಅಲ್ಲಿ ತಲುಪೋದೇ ಕಷ್ಟ, ಜೊತೆಲಿ ನೀವು ಅರ್ಥರಾಡ್ ಇಟ್ಕೊಂಡು ಮಾಡೋದ್ ಕಷ್ಟ. ಆದ್ರೂ ಸೇಫ್ಟಿ ಝೋನ್ ಕ್ರಿಯೇಟ್ ಮಾಡ್ಕೊಂಡು ಕೆಲಸ ಮಾಡಿ.
ಹಾಂ
ಕೃಷ್ಣಾ ನದಿ ತೀರದಲ್ಲಿ ಮಹಾರಾಷ್ಟ್ರದಿಂದ ತುಂಬಾ ನೀರು ಬರುತ್ತೆ, ತುಂಬಾ ಪ್ರಾಬ್ಲಮ್ಸ್ಗಳಾಗ್ತವೆ ನಿಮ್ಗೆಲ್ಲ.
ಹಾಂ
ಆದ್ರೂ ತುಂಬಾ ಒಂದು ಒಳ್ಳೆ ಕೆಲಸ ಮಾಡಿದೀರಾ, ಬೆಳಕು ಕೊಡುವಂತ ಅದ್ಭುತ ಕಾರ್ಯ ಮಾಡಿದೀರಾ. ಈ ಕಾರ್ಯ ಹೀಗೆ ಮುಂದುವರಿಲಿ. ನಿಮ್ಮ ಅವಶ್ಯಕತೆ ಅತ್ಯವಶ್ಯಕವಾಗಿ ಪ್ರತಿ ಎಸ್ಕಾಂಗಳಿಗೂ ಇದೆ. ಮಾಡಿ ಅನಿಲ್, ತುಂಬಾ ಒಳ್ಳೆ ಕೆಲಸ ಮಾಡಿದೀರಾ.
okay thanks. Okay thanks. ಹಾಂ
ಸುರಕ್ಷತೆಗೆ ಒತ್ತು ಕೊಡಿ ಅಂತ ನಾನು ಬಯಸ್ತೀನಿ Anil.
okay sir.
Thank you, thank you, thank you ಮಾತಾಡಿದ್ದಕ್ಕೆ.
Okay okay, thanks sir.